ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಕರಿಮಣಿ ಮಾಲೀಕನ ಟ್ರೆಂಡ್ ಕ್ರಿಯೇಟ್ ಆಗಿದೆ. ಸೊ ಆ ಟ್ರೆಂಡ್ ಕ್ರಿಯೇಟರ್ ಹಿಂದಿನ ಒಬ್ಬ ಹುಡುಗ Kanaka. ಸೊ ಕೊಟ್ಟೂರಿನ Kanaka ಈಗ ನಮ್ಮ ಜೊತೆ ಇದ್ದಾರೆ. ಸಹಜವಾಗಿ ಪ್ರತಿಯೊಬ್ರು ಕೂಡ ಆ ಹಾಡನ್ನ ಕೇಳಿದ್ರಿ, ಪ್ರತಿಯೊಬ್ರು ಕೂಡ ಆ ಹಾಡನ್ನ ಗುನುಗ್ತಾ ಇದ್ರಿ. ಈ ಹಾಡು ಗುನುಗೋಕೆ ಕಾರಣ ಆಗಿದ್ದ ಹೇಗೆ? ಸೊ ಹಾಗಾದ್ರೆ ಕನಕನ ಈ ಕ್ರಿಯೇಟಿವಿಟಿ ಹಿಂದಿನ ಕತೆ ಏನು ಅನ್ನೋಂಥದ್ದನ್ನ ಕೇಳೋಕೆ ಈಗ Kanaka ಅವರೇ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ನಮಸ್ಕಾರ, ಹೇಗಿದ್ದೀರಾ Kanaka ಅವರೇ?
ಸರ್ ನಮಸ್ತೆ, ಚೆನ್ನಾಗಿದ್ದೀವಿ ಸರ್, ನೀವು ಚೆನ್ನಾಗಿದ್ದೀರಾ?
ಎಸ್, ಖಂಡಿತ ಚೆನ್ನಾಗಿದ್ದೀವಿ. ಸಹಜವಾಗಿ ಒಂದು ಸಾಲು ಹೇಳ್ಬಿಡ್ತೀವಿ, ಬಟ್ ಅದು ಈ ಹಂತಕ್ಕೆ ಹೋಗುತ್ತೆ ಅಂತ ಕಲ್ಪನೆ ಕೂಡ ಇರಲ್ಲ. ಬಟ್ ಆ ಹಾಡನ್ನ ನಿಮ್ಮ ಮುಖಾಂತರ ಹೇಳ್ಸೋ ಮುಖಾಂತರ ನಿಮ್ಮ ಮಾತನ್ನ ಆರಂಭಿಸೋಣ. ಎಸ್, ಅದೇ ಸಾಲನ್ನ ಈಗ TV9 ಮುಖಾಂತರ ಗುನ್ಗೋದಾದ್ರೆ.
ಖಂಡಿತ ಸರ್. ಗುರು, ಒಂದ್ ಟೈಮಲ್ಲಿ ಹಾವಳಾಗೆ ಬಂದ್ಲು, ಹಾವಳಾಗೆ ಹೋದ್ಲು, ಆದ್ರೆ ಹೋಗುವಾಗ ಒಂದೇ ಒಂದು ಮಾತಾಡಿದ್ಲು ಮಗ. ಏನಂದ್ಲಲೇ? ಓ ನಲ್ಲ ನೀನಲ್ಲ, Karimani Maleeka ನೀನಲ್ಲ, Karimani Maleeka ನೀನಲ್ಲ. Thank you sir.
S, ಈಗ ಗೊತ್ತಾಗಿರುತ್ತೆ ಕನಕನ ಈ ಕ್ರಿಯೇಟಿವಿಟಿ ಹೆಂಗ್ ಶುರು ಆಯ್ತು, ಇದೆಲ್ಲವೂ ಕೂಡ ಜನರಿಗೆ ಹೆಂಗ್ ತಲುಪ್ತು ಅನ್ನೋಂಥದ್ರ ಬಗ್ಗೆ ಸಾಕಷ್ಟು ಜನ ಮಾತನಾಡ್ತಾ ಇದ್ದಾರೆ. ಬಟ್ ಈ ಸಾಲುಗಳ ಹಿಂದೆ ಅವರ ಪ್ಲಾನ್ ಏನಾಗಿತ್ತು, ಹೆಂಗ್ ಶುರು ಆಯ್ತು, ಅವ್ರ ಜರ್ನಿ ಬಗ್ಗೆ ಮಾತಾಡ್ತಾನೆ. ಎಸ್ Kanaka, ಸಹಜವಾಗಿ ಅಂದ್ರೆ ಈಗ ಸಾಕಷ್ಟು Reels ನೋಡ್ತಾ ಇರ್ತೀವಿ, ಬಟ್ ಈಗ 25 ವರ್ಷದ ಹಿಂದಿನ ಹಾಡನ್ನ ಯಾರಿಗೂ ಕೂಡ ಕಲ್ಪನೆ ಇರಲಿಲ್ಲ ಈ ಮಟ್ಟಕ್ಕೆ ಟ್ರೆಂಡ್ ಆಗುತ್ತೆ ಅನ್ನೋಂಥದ್ದು. ನಿಮ್ಗೆ ಇದ್ರ ಟ್ರೆಂಡ್ ಆಗುತ್ತೆ, ಇಷ್ಟು ದೊಡ್ಡ ಸಕ್ಸಸ್ ಸಿಗುತ್ತೆ ಅನ್ನೋಂಥ ಕಲ್ಪನೆ ಇತ್ತ? ಹೆಂಗ್ ಪ್ಲಾನ್ ಆಯ್ತು, ಇದನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅನ್ನೋಂಥದ್ದು?
ಸರ್, ಈಗ ನಾವು ಸಹಜವಾಗಿ Reels ಪ್ರತಿಯೊಂದು ಅಂದರೆ ವಾರಕ್ಕೊಂದು ಅಥವಾ 2 ದಿನಕ್ಕೊಂದು Reels ಅಪ್ಲೋಡ್ ಮಾಡೋದು ನನ್ನ ವಾಡಿಕೆ. ನಂದು ನೀವು ನೋಡಿರ್ತೀರ ನನ್ನ ವೀಡಿಯೋಗಳನ್ನ. ಒಂದು ಡೈಲಾಗ್ ಹೊಡಿತೀನಿ, ಆ ಡೈಲಾಗಿಗೆ ಒಂದು ಅದಕ್ಕೊಂದು ಪುಷ್ ಕೊಡೋಂಗೆ ಒಂದು Music ಹಾಕ್ತೀನಿ, ಇಲ್ಲ ಒಂದು ಸಾಂಗ್ ಹಾಕ್ತೀನಿ. ಹಾಗೆ ಒಂದು ಡೈಲಾಗ್ ರೆಡಿ ಮಾಡ್ಕೊಂಡಿದ್ದೆ. ಈ ಆದರೆ ಹೋಗುವಾಗ ಒಂದೇ ಒಂದು ಮಾತಾಡಿಲ್ಲ ಮಗ, ಅದಕ್ಕೆ ಇದು ಓನಲ್ಲ ನೀನೆಲ್ಲ ಕರೆಕ್ಟಾಗಿ ಸಿಂಕ್ ಆಗೋದು. ಅಂದರೆ ನಾನು ಒಂದು ಡೈಲಾಗ್ ಮಾಡ್ಕೊಂಡ ತಕ್ಷಣ ಒಂದು ಸಾಂಗ್ ಪಟ್ ಅಂತ ತಲೆ ಬಂದ್ಬಿಡುತ್ತೆ, ಒಂದು Music ಆದರೂ ಬರುತ್ತೆ, ಅದಕ್ಕೆ ಆಪ್ಟು ಆಗಿರೋದು, ಇಲ್ಲ ಒಂದು ಸಾಂಗ್ ಆದರೂ ಬರುತ್ತೆ. ಇದು ಕರೆಕ್ಟಾಗಿ ಬಂತು. ಏ ಹೌದಾ, ಚೆನ್ನಾಗಿದೆ ಅಲ್ಲ, ಇದನ್ನೇ ಹಾಕೋಣ ಅಂತ ಅದು ಹಂಗೆ ಡೈಲಾಗ್ ಮಾಡಿದೆ, ಎಡಿಟಿಂಗ್ ಮಾಡಿದೆ, ಕರೆಕ್ಟಾಗಿ ಸಿಂಕ್ ಆಯಿತು. ನಮ್ಮ ಫ್ರೆಂಡ್ಸ್ಗೆಲ್ಲ ತೋರಿಸಿದೆ, ಏ ಚೆನ್ನಾಗಿದೆ ಮಗ, ಸಖತ್ತಾಗೈತೆ ಅಂದ್ರೆ ಹಾಕಿದೆ. ಒಂದೇ ವಾರಕ್ಕೆ Viral ಆಗೋಯ್ತು. ಈಗ ನಿಮ್ಮ ಮುಂದೆ ಕರ್ಕೊಂಬಂದು ಕೂರಿಸಿದೆ.
ಎಸ್, ಈಗ ಮುಂಚೆಯಿಂದ ನಿಮಗೆ ಈ ಥರದ Reels ಮಾಡೋಂಥ ಆಸಕ್ತಿ ಇತ್ತ, ಸಿನಿಮಾ ಬಗ್ಗೆ ಆಸಕ್ತಿ ಇತ್ತ, ಏನು ಮಾಡ್ತಾ ಇದ್ರಿ, ಹೆಂಗೆ ಈ ಕಡೆ ನಿಮಗೆ ಡೈವರ್ಟ್ ಆದ್ರಿ ಅನ್ನುವಂಥದ್ದು?
ಸರ್, ಮುಂಚೆಯಿಂದನೂ ನಾನು ಟಿಕ್ಟಾಕಿಂದನೂ ವೀಡಿಯೋಸ್ ಮಾಡ್ತಾ ಇದ್ದೀನಿ. ಟಿಕ್ಟಾಕ್ ಬ್ಯಾನ್ ಆದಮೇಲೆ ಮತ್ತೆ ಟಿಕ್ಟಾಕ್ ಬ್ಯಾನ್ ಆಗಿ 2 ವರ್ಷ ಆದಮೇಲೆ ಮತ್ತೆ Instagram ಇಗೆ ಬಂದೆ. ಅಂದರೆ ನಾನು ಸ್ಟಾರ್ಟಿಂಗ್ ಇಂಡಸ್ಟ್ರಿಲಿ ವರ್ಕ್ ಮಾಡ್ತಾಯಿದ್ದೆ ಒಬ್ಬ ಸೆಟ್ ಬಾಯ್ ಆಗಿ. 6 ವರ್ಷದಿಂದ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಸೆಟ್ ಬಾಯ್ ಕೆಲಸ ಮಾಡ್ತಿದ್ದೆ. ಇಲ್ಲಿ ಲೈಫ್ ಇಲ್ಲ ಅಂತ ಗೊತ್ತಾಯಿತು. ಆಮೇಲೆ ಇಲ್ಲಿ ಸ್ವಲ್ಪ ಎಡಿಟಿಂಗ್, ವೀಡಿಯೋ ಎಡಿಟಿಂಗು, ಕ್ಯಾಮ್ರಾ ಸ್ವಲ್ಪ ಟೆಕ್ನಿಕಲ್ ಗೊತ್ತಿತ್ತು. ಹಾಗಾಗಿ ಊರಲ್ಲಿ ಹೋಗಿ ಫೋಟೋಗ್ರಫಿ ಮಾಡ್ಕೊಂಡಿದ್ದೀನಿ. ಬಿಡುವಿನ ಟೈಮಲ್ಲಿ ಶಾರ್ಟ್ ಫಿಲಿಮ್ ಮಾಡೋದು, Reels ವಿಡಿಯೋ ಮಾಡೋದು ನನ್ನ ವಾಡಿಕೆ ಆಗಿ ಅಭ್ಯಾಸ ಆಗಿದೆ.
ಎಸ್, ಈಗ ಸಿನಿಮಾ ಬಗ್ಗೆ ಆಸಕ್ತಿ ಇತ್ತು, ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ಬೇಕಂತ ಕನ್ಸ್ಕೊಂಡಿದ್ರಿ. ಸೊ ಯಾವಾಗ ಸಿನಿಮಾ ಇಂಡಸ್ಟ್ರಿಗೆ ಬಂದ್ರಿ, ಯಾವಾಗ ಇಲ್ಲಿಂದ ಬಿಟ್ಟು ಹೋದ್ರಿ? ಸೊ ಸಿನಿಮಾದಲ್ಲಿ ಏನೂ ಮಾಡೋಕ್ಕಾಗಲಿಲ್ಲ ಅನ್ನೋವಂಥದ್ದನ್ನ ಈ ಥರದ ಕ್ರಿಯೇಟಿವಿಟಿಗೆ ಹಚ್ತಾ ಹೆಂಗೆ ಅನ್ನೋವಂಥದ್ದು?
ಹೌದು ಸರ್, ಖಂಡಿತ. ಇಲ್ಲಿ ನಮಗೆ ಇಲ್ಲಿ ಕಚ್ಕೊಳಕ್ಕಾಗಲಿಲ್ಲ, ಸರಿ ಊರಲ್ಲಿ ಹೋಗೋಣ. ಎಷ್ಟೋ ಜನ ಇದ್ದೂರಲ್ಲೇ ಇದ್ದು ಹೆಸರು ಮಾಡಿದವ್ರು ತುಂಬ ಜನ ಇದ್ದಾರೆ ನಮ್ಮ ಭಾಗದಲ್ಲಿ. ನಾನು ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತೊಗೊಂಡೆ. ಆಯಿತು, ಇದ್ದಲ್ಲೇ ಅಂದರೆ ಟ್ರೈ ಮಾಡೋಣ, ಗೊತ್ತಿಲ್ಲ ಈಗೇನೋ ಹೇಳ್ತಾ ಇದ್ದೀನಂತಲ್ಲ, ಟ್ರೈ ಮಾಡೋಣ, ಇದು ಇದ್ದಲ್ಲೇ ಏನಾದರೂ ಗುರ್ಸ್ಕೊಳ್ಳೋಕ್ಕೆ ಟ್ರೈ ಮಾಡೋಣ ಅಂದಾಗ ನನಗೆ ಇದ್ದಿದ್ದು ಒಂದೇ ಪ್ಲಾಟ್ಫಾರ್ಮು, ಅದು ಶಾರ್ಟ್ ವೀಡಿಯೋಸ್. ನನಗೆ ಒಂದು ಕವಿತೆ ಬರುವ ಒಂದು ಹುಚ್ಚಿತ್ತು, ಬರಿತಾ ಇದ್ದೆ. ಅದು ಜನಗಳು ಇಷ್ಟ. ಅದು ಅಂದರೆ ನಾನು ಬರೀ ಡೈಲಾಗ್ಗಳು ನೀವು ನೋಡಿರ್ತೀರ ಅನ್ಕೊತೀನಿ, ಜನಗಳಿಗೆ ತುಂಬ ಇಷ್ಟ ಆಗ್ತಾ ಹೋದ್ವು. ಡೈಲಾಗ್ ಒಂದು ಡೈಲಾಗ್ ಮೇಲೆ ಒಂದು ಡೈಲಾಗು. ಅಂದರೆ ನಾನು ಸ್ವಲ್ಪ ಕವಿತೆ, Prema ಕವಿತೆಗಳು ಜಾಸ್ತಿ ನಮ್ಮ ಹುಡುಗರಿಗೆ, ಲವರ್ಸ್ಗಳಿಗೆ ತುಂಬ ಇಷ್ಟವಾಗ್ತಿದ್ವು. ಆಗ್ತಾವೆಲ್ಲ ಮಿಲಿಯನ್ಸ್ ಮಿಲಿಯನ್ಸ್ ಹೋಗ್ತಾ ಇದ್ವು, ಒಂದು ಖುಷಿ ಇತ್ತು. ಆದರೆ ದೊಡ್ಡದಾಗೇನು ರೀಚ್ ಆಗಿರಲಿಲ್ಲ. ಆಗ ಇದು ಓನಲ್ಲ ನೀನಲ್ಲ ಅಂದರೆ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಸರ್. ಒಂದು ವೀಡಿಯೋ ಹಾಕಬೇಕು, ಒಟ್ಟು ಅದು ಒಳ್ಳೆ ಲೈಕ್ಸ್ ಬರಬೇಕು, ವ್ಯೂಸ್ ಬರಬೇಕು, ಅಷ್ಟೇ ನಮ್ಮ ಉದ್ದೇಶ. ಅದು ನಮ್ಮ ಪ್ರಕಾರ Viral ಅಂದರೆ ಒಂದು ಮಿಲಿಯನ್ ಹೊಡ್ತಾ ಆಯ್ ಅದು Viral Viral. ಆದರೆ ಈ ರೇಂಜಿಗೆ Viral ಆಗುತ್ತೆ ಅಂತ ನನ್ನ ಕನಸು ಮನಸ್ಸಲ್ಲಿ ಅಂದ್ಕೊಂಡಿರಲಿಲ್ಲ
ಎಸ್, ಈಗ Upendra ಅವರು ಅವಾಗ ಹೇಳಿರ್ತಕ್ಕಂಥ ಸಾಲು ಪ್ರತಿಯೊಬ್ಬರಿಗೂ ಅಪ್ಲೈ ಆಗೋ ಥರ, ಒಂದಿಷ್ಟು ಲವ್ ಫೇಲ್ಯೂರ್ಸ್ಗೆ ಅಪ್ಲೈ ಆಗೋ ಥರ ಅದು ಇಂಡಿಕೇಟ್ ಮಾಡ್ತಾ ಇದೆ. ಸೊ ನಿಮಗೆ Upendra ಸರ್ ಯಾವತ್ತಾದರೂ ಈ ಭೇಟಿ ಮಾಡಿದ್ರ, ಮಾತಾಡಿದ್ರ, ಈ ಸಿನಿಮಾನ ನೀವು ನೋಡಿದ್ದಂಥ ನೆನಪು ಯಾವಾಗ ನೋಡಿದ್ರಿ, ಆ ಥರದ ವಿಚಾರಗಳನ್ನು ಹೇಳುವಂಥದ್ದಾದ್ರೆ?
ಸರ್. ಸಿನಿಮಾನ ಈಗ ಟಿವಿಲಿ ಸಹ ಮತ್ತು ಯೂಟ್ಯೂಬಲ್ಲಿ ಆಗಾಗ ನೋಡ್ತಾನೆ ಇರ್ತೀವಿ. ಪರ್ಟಿಕ್ಯುಲರ್ ಆಗಿ ಆ ಸಾಂಗ್ ನಾನು ಅವಾಗ ಗುನುಗ್ತಾನೆ ಇದ್ದೆ ಸರ್. ಅದೇನೋ ಗೊತ್ತಿಲ್ಲ, ಅದು ಒಂಥರ ಏನೋ ಸೆಳೆತಾ ಇದೆ ಅದು ಹಾಡಲ್ಲಿ. ಉಪ್ಪಿ ಸರ್ನ ಮೀಟ್ ಮಾಡಿದ್ದೀನಿ, ಅಂದರೆ ಒಬ್ಬ ಅಭಿಮಾನಿಯಾಗಿ ದೂರದನೇ ನಿಂತು ಕಣ್ ತುಂಬಿಕೊಂಡಿದ್ದೀನಿ. ಅವರು ನಮ್ಮಂಥವ್ರ ಕೈಗೆ ಅದು ಸಿಗಲ್ಲ ಅಂತ ಗೊತ್ತಿರೋದೇ ವಿಷಯ. ನೋಡಿದ್ದೀನಿ ಸರ್, ದೂರದಿಂದ ನೋಡಿ ಕಣ್ ತುಂಬಿಕೊಂಡಿದ್ದೀನಿ. ಕತ್ರಗುಪ್ಪೆಲ್ಲ ಅವ್ರ ಮನೆ ಹತ್ರ ಎಲ್ಲ ಅಡ್ಡಾಡಿದ್ದೀನಿ. ಓ ಇದೇ ಮನೆ ಅಂತೇಳಿ ಸ್ಟಾರ್ಟಿಂಗ್ ಇಂಡಸ್ಟ್ರಿ ಹೊಸದಾಗಿ ಬಂದಾಗ ದೂರದಿಂದನೇ ನೋಡಿ ಕಣ್ ತುಂಬಿಕೊಂಡಿದ್ದೀನಿ ಅವ್ರನ್ನ. ಇನ್ನು ಮುಂದಿನ ದಿನಗಳಲ್ಲಿ ಏನಾದರೂ ಸಾಧ್ಯವಾದರೆ ನಾನೊಂದು ಭಾಗ್ಯಶಾಲಿ ಅವ್ರನ್ನ.
ಎಸ್, ಈಗ ಸಹಜವಾಗಿ ಒಂದಿಷ್ಟು ಹಾಡುಗಳನ್ನು ಆಯ್ಕೆ ಮಾಡ್ಕೊಳ್ತಾ ಇರ್ತೀರಿ. ಬಟ್ ಈಗ ನಿಮಗೆ ಈ ಸಕ್ಸಸ್ ಸಿಕ್ಕ ಮೇಲೆ, ಈ ಹಾಡಿನ Viral ಆದಮೇಲೆ ಏನು ಚೇಂಜ್ ಆಯ್ತು ಲೈಫಲ್ಲಿ? ಮುಂಚೆ ಏನು ಮಾಡ್ತಾ ಇದ್ರಿ ಅನ್ನುವಂಥದ್ದು?
ಅದೇ ಮುಂಚೆ ಫೋಟೋಗ್ರಫಿ, ಊರಲ್ಲಿ ಹೋಗಿ ಫೋಟೋಗ್ರಫಿ ಮಾಡ್ತಾಯಿದ್ದೀನಿ, ಬಿಡುವಿನ ಮೇಲೆ ವೀಡಿಯೋಸ್ ಮಾಡ್ತಾಯಿದ್ದೆ. ಅಂದರೆ ಈಗ ವೀಡಿಯೋ Viral ಆದಮೇಲೆ ಪಾಪ್ಯುಲಾರಿಟಿ ಸಿಕ್ಕಿದೆ, ಎಲ್ಲೇ ಹೋದರೂ ಗುರುತಿಡಿತಾರೆ ನಮ್ಮ ಕೊಟ್ಟೂರು ಸುತ್ತಮುತ್ತ. ಈಗ ನಾನು ಬೆಂಗಳೂರು ಬರಬೇಕಾದ್ರೆ, ಇಂಟರ್ವ್ಯೂ ಬರ್ಬೇಕಾದ್ರೆ ಎಷ್ಟೋ ಜನ ಬಸ್ಸಲ್ಲಿ ಸಹ ಗುರುತಿಸಿದ್ರು, ಖುಷಿ ಆಯಿತು. ಚೇಂಜಸ್ ಅಂದರೆ ಅದೇ ಎಸ್, ಅಂದರೆ ಈಗ ಒಂದು 15 ದಿನದ ಹಿಂದೆ Kanaka ಬೇರೆ, ಈಗಿನ Kanaka ಬೇರೆ. ಆಗ ನಾನೊಂದು ವೀಡಿಯೋ ಹಾಕಿದರೆ ಯಾರ್ದೋ ಅಂತ ಒಂದು ನೋಡೋರು, ಈಗ ನಾನು ವೀಡಿಯೋ ಹಾಕಿದ್ರೆ ಓ ಇವಂದಲ್ಲ ಅಂತ ನೋಡ್ತಾ ಇದ್ದಾರೆ. ಇಷ್ಟು ಬದಲಾವಣೆ ಆಗಿದೆ, ಖುಷಿ ಅನಿಸುತ್ತೆ.
ಎಸ್, ನಿಮಗೆ ಪ್ರಮುಖವಾಗಿ ಇನ್ಸ್ಪಿರೇಷನ್ ಆಗಿದ್ದಂಥ ಇನ್ಸಿಡೆಂಟ್ಸ್ ಏನಾಗಿತ್ತು, ಯಾವ ಘಟನೆಗಳು ಇನ್ಸ್ಪಿರೇಷನ್ ಆಗಿತ್ತು, ಹೆಂಗೆ ಇದನ್ನ ಪ್ಲಾನ್ ಮಾಡಿದ್ರಿ ಅಂತ?
ಅಂದರೆ ನಾವು ಹುಡುಗರು ಹುಡುಗರು ಕಲ್ತಾಗ ಮಾತಾಡ್ತಿರ್ತೀವಲ್ಲ ಹಳೆ ಲವ್ ಸ್ಟೋರಿಗಳೆಲ್ಲ. ನಾವು ಅಂದರೆ ನಾ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಮಗ, ಬಂದರು ಹೋದ್ರು ಯಾಕೆ ಹಿಂಗೆ ಬರ್ತಾರೋ ಹೋಗ್ತಾರೋ ಗೊತ್ತಾಗಲ್ಲ, ಸುಮ್ಮನೆ ಬರೋದಾದ್ರೆ ಅಂದರೆ ಹೋಗೋದಾದ್ರೆ ಯಾಕೆ ಬರಬೇಕು ಅಂತ ಅವಳಾಗೆ ಬಂದ್ಲು ಅವಳಾಗೆ ಹೋದ್ಲು, ಈ ಥರ ಡಿಸ್ಕಷನ್ ನಡೀತಾ ಇದ್ವು. ನನಗೆ ಒಂದು ಲೈನ್ ಕುತ್ಕೊಂತ ತಲೆ ಮ್ಯಾಗ, ಹೌದಲ್ಲ, ಕೆಲವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರ್ತಾರೆ, ಕೆಲವರು ಅನ್ಎಕ್ಸ್ಪೆಕ್ಟೆಡ್ ಹೋಗ್ತಾರೆ, ಕಾರಣ ಇರಲ್ಲ. ಓಕೆ, ಒಂದು ಟೈಮಲ್ಲಿ ಅವಳಾಗೆ ಬಂದ್ಲು ಅವಳಾಗೆ ಹೋದ್ಲು ಅಂದರೆ ನನ್ನ ಸ್ಲ್ಯಾಂಗಲ್ಲಿ ಕೊಟ್ಟರು ಸ್ಲ್ಯಾಂಗು ಲೇ ಅನ್ನೋ ಪದ ಜಾಸ್ತಿ, ಮತ್ತು ಏನಂದ ಲೇ ಅಂತ ಹಿಂಗೆ ಎತ್ಕೊಂಡೆ. ಅವಾಗ ಈ ಸಾಂಗ್ ನೆನಪಾಯ್ತು. ಅವಾಗ ಸ್ವಲ್ಪ ಈ ಸೋಷಿಯಲ್ ಮೀಡಿಯಾದಲ್ಲಿ ಈ ಸಾಂಗು ಓಡ್ತಾಯಿತ್ತು, ಓನಲ್ಲ ನೀನಲ್ಲ ಅದು ಓಡ್ತಾಯಿತ್ತು. ಇದಕ್ಕೆ ಅಂದರೆ ಇದಕ್ಕೇನಾರು ಮಾಡಬೇಕು, ನನ್ನ ಡೈಲಾಗ್ ಏನಾದ್ರು ಎರಡೂ ಸೇರಿಸಿ ಏನಾದ್ರು ಮರ್ಜ್ ಮಾಡಿ ಟ್ರೈ ಮಾಡೋಣ, Reels ಮಾಡೋಣ ಅಂತ ಬಿಟ್ಟಿದ್ದು. ಅಂದಂಗೆ ವರ್ಕೌಟ್ ಆಯಿತು ಸರ್, ವರ್ಕೌಟ್ ಆಗಿ ಹಿಟ್ಟಾಗೋಯ್ತು. ಅದೊಂದು ನಿಜವಾಗ್ಲೂ ಭಾಳ ಖುಷಿಯಾಗಿದೆ. ಈಗ ಒಂದು ದೊಡ್ಡ ಒಂದು ಸಿನಿಮಾ ಬಂದು ಎಲ್ಲರೂ ಮನೆ ಮಾತಾಡ್ತಿದ್ದಾರಲ್ಲ, ಆ ರೀತಿ ವಾತಾವರಣ ಇದೆ. ಎಲ್ಲೇ ಹೋದ್ರು ಏನ್ ಗುರು ಆ ಸಾಂಗ್ ಅಷ್ಟು ಇಷ್ಟು ಹಿಟ್ಟು ಮಾಡಿದೆ ಅಂತಾರೆ. ಆ ಹಿಟ್ಟ ಯಾವಾಗಲೂ ಇತ್ತು. ಅದೊಂದು ಈಗ ಸದ್ಯಕ್ಕೆ ಹಿಟ್ಟಾಗೋದಕ್ಕೆ ನಾನು ಕಾರಣ ಆದ್ನೆಲ್ಲ ಅಂತ ಒಂದು ಆ ಸಂತಸ ನನಗಿದೆ.
ಎಸ್, ಸಹಜವಾಗಿ ಅಂದ್ರೆ ಈಗ ನೀವು ಕವಿತೆಗಳನ್ನು ಬರಿತಾ ಇದ್ವಿ ಅಂತ ಹೇಳಿದ್ರಿ. ಒಂದಿಷ್ಟು ಸಾಲುಗಳನ್ನ ನೀವು ಬರೆದಿರ್ತಕ್ಕಂಥ ಸಾಲುಗಳು ಮತ್ತೆ ನೀವೇ ಅಲ್ಲಿ ಊರಲ್ಲಿ ಹೇಳಿರ್ತಕ್ಕಂಥದ್ದು, ಟ್ರೆಂಡ್ ಮಾಡಿರೋಂಥ ಹಾಡುಗಳನ್ನ ಹೇಳೋವಂಥದ್ದಾದ್ರೆ ಯಾವ್ದಾದ್ರು ಒಂದೆರಡು.
ಲಾಸ್ಟ್ ಟೈಮು ಈ Viral ಹಾಕಿಂದ ಮುಂಚೆ ಇನ್ನೊಂದು ನಂದು Viral ಆಗಿತ್ತು. ಆಗಲೂ ಸಹ ನನ್ನ ಅಕೌಂಟಿಂದ Viral ಆಗಿರಲಿಲ್ಲ. ಅದೇನಪ್ಪ ಅಂದರೆ ಅಸೇಮ್ ಹಳ್ಳಿ ಬಗ್ಗೆನೇ ಮಾಡಿದ್ದೆ. ಅಂದರೆ ಶಾಲೆಯಲ್ಲಿ ಬರ್ತಿತ್ತು ನಿದ್ದೆ, ಎಕ್ಸಾಮಲ್ಲಿ ಸುಮ್ಮನೆ ಕುಂತು ಎದ್ದೆ, ಸಿಗಲಿಲ್ಲ ನನಗೆ ಯಾವುದೇ ವಿದ್ಯೆ, ಆದರೆ ಏನಾಯಿತು ಕೊನೆಗೆ ಉಳಿದಿದ್ದು ನಮ್ಮ ಅಪ್ಪನ ಗದ್ದೆ ಅಂತ ಒಂದು ಡೈಲಾಗ್ ಹೊಡೆದು ಬಿಟ್ಟಿದ್ದೆ. ಅದು ಕೂಡ Viral ಆಗಿತ್ತು. ಅದು ನನ್ನ ಅಕೌಂಟಿಂದ Viral ಆಗಿರಲಿಲ್ಲ, ಬೇರೆ ಯಾರೋ ಮಾಡಿದ್ರು, ಅವರು ಸಿಕ್ಕಾಪಟ್ಟೆ Viral ಆಯಿತು. ಆಗ ಬೇಜಾರಾಗಿತ್ತು, ಹೋಗ್ಬಿಡಿ ಆಯಿತು ಬಿಡು, ಇದು ಸೋಷಿಯಲ್ ಮೀಡಿಯಾದ ಹಣೆ ಬರೋಣ ಇಷ್ಟು, ಯಾರೋ ಮಾಡಿದ್ದೀನಿ ಯಾರ್ದೋ ಪಾಲಾಗುತ್ತೆ ಅಂತ ಸುಮ್ಮನೆ ಇದ್ದೆ. ಆದ್ರೆ ಇದು ಹಂಗಾಗಲಿ, ಅದಕ್ಕಿಂತ ದೊಡ್ಡ ಹಿಟ್ಟಾಗೋಯ್ತು. ಮತ್ತು ನಾ ಹೇಗೆ ಸುಮ್ಮನೆ ಇರಲಿ, ಏನಾದರೂ ಅಂದರೆ ನನ್ನ ನೋವಿತ್ತು, ಅದನ್ನೇನಾದ್ರು ಪಾಸಿಟಿವ್ ಆಗಿ ಹೇಳ್ಕೋಬೇಕಂತ ಒಂದು ವೀಡಿಯೋ ಮಾಡಿದೆ. ಈ ವಿಡಿಯೋ ನಂದು ಒಂದಲ್ಲ ಒಂದಿನ ನನ್ನ ವೀಡಿಯೋನ ಟ್ರೆಂಡಿಂಗ್ ಆಗುತ್ತೆ ಅಂತ ಕಾಯ್ತಾ ಇದ್ದೆ. ಕೊನೆಗೂ ನನ್ನ ವೀಡಿಯೋ ಟ್ರೆಂಡಿಂಗ್ ಆಯಿತು ಅಂತ ಒಂದು ವೀಡಿಯೋ ಮಾಡಿಬಿಟ್ಟೆ ಸರ್. ಆಗ ಓ ಒರಿಜಿನಲ್ ಕ್ರಿಯೇಟರ್ ಇವನ್ ಅಂತ ಎಲ್ರಿಗೂ ಗೊತ್ತಾಯಿತು. ಆಗಿಂದ ನಮ್ಮ ಟ್ರೋಲ್ ಪೇಜಸ್ಗಳು, ನನ್ನ ಫಾಲೋವರ್ಸ್ ತುಂಬ ಸಪೋರ್ಟ್ ಮಾಡಿದರು. ಇಲ್ಲಿ ಬರೋ ಕಾರಣ ಐತಿ ಈಗ.
ಎಸ್, ಈಗ ಮೂಲತಃ ಎಲ್ಲಿ ಅವರು Kanaka, ಮತ್ತೆ ಈಗ ಅಂದ್ರೆ ಸಿನಿಮಾ ಮಾಡುವಂಥ ಕನಸುಗಳು ಇತ್ತ, ಈಗೇನಾದ್ರೂ ಅದು ಹೆಚ್ಚಾಗ್ತಾ ಇದೆಯಾ ಹೇಗೆ ಅನ್ನುವಂಥದ್ದು?
ಸರ್, ನಾನು ಮೂಲತಃ ವಿಜಯನಗರ ಜಿಲ್ಲೆ ಕೊಟ್ಟೂರಿನವನು, ಕೊಟ್ಟೂರು ತಾಲೂಕು, ಕೊಟ್ಟೂರು ತಾಲೂಕಿಂದ 2 ಕಿಲೋಮೀಟ್ರ್ ಹಳ್ಳ ಗ್ರಾಮ ಅಂತ ನಮ್ಮೂರು. ಕೆಲವರಿಗೆ ವಿಜಯನಗರ ಅಂದರೆ ಇನ್ನೂ ಕನ್ಫ್ಯೂಷನ್ ಇದೆ, ಹೊಸಪೇಟೆ ಅಂತ ಕೇಳಿರ್ತಾರಲ್ಲ ಆ ಭಾಗದವ್ನು ನಾನು. ಸಿನಿಮಾದಲ್ಲಿ ಆಸೆ ಇದೆ ಸರ್, ಆದರೆ ನಮ್ಗೆ ಗೊತ್ತು ನಮ್ಗೆ ಅವಕಾಶಗಳು ಸಿಗಲ್ಲ ಅಂತ. ಅದಕ್ಕೆ ನಾನೇ ಒಂದು, ನಾವೇ ಯಾಕೆ ನಾ ಇದ್ದಲ್ಲೇ ಒಂದು ಪ್ಲಾಟ್ಫಾರ್ಮ್ ಈಗ ಈಜಿ ಇದೆ ಸರ್, ಯಾರು ಬೇಕಾದ್ರೂ ಈಗ ಇದ್ದಲ್ಲೇ ಒಂದು ಹೆಸರು ಮಾಡುವ ಎಲ್ಲ ಇದು ಇದ್ದಾವೆ. ಅದಕ್ಕೆ ನಾನು ಇದನ್ನೇ ಯೂಸ್ ಮಾಡ್ಕೊಂಡೆ. ಒಂದು ಯೂಟ್ಯೂಬಲ್ಲಿ ಸ್ವಲ್ಪ ಬಂಡವಾಳ ಬೇಕು ಏನಾದ್ರು ಮಾಡೋಕ್ಕಂದ್ರೆ, ಆದರೆ ಶಾರ್ಟ್ Instagram ಲ್ಲಿ ಟ್ಯಾಲೆಂಟ್ ಒಂದೇ ಸಾಕು. ಹಾಗಾಗಿ ಅದನ್ನ ಇವು ನಾನು ಯೂಸ್ ಮಾಡ್ಕೊತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಶಾರ್ಟ್ ಫಿಲ್ಮ್ ಜಾಸ್ತಿ ಮಾಡೋ ಒಂದು ಆಸೆ ಇದೆ, ನೋಡೋಣ ಸರ್.
ಈಗ ಸಹಜವಾಗಿ Uttara Karnataka ಸಾಕಷ್ಟು ಪ್ರತಿಭೆಗಳು ಬೇರೆ ಬೇರೆ ರೀತಿಯ ಒಂದಿಷ್ಟು ಪ್ರತಿಭೆನ ಪ್ರದರ್ಶನ ಮಾಡ್ತಾ ಇರುತ್ತೆ. ನೀವು ಇನ್ನೊಂದು ಆ ಬೆಲ್ಲದ ಚಾದೊಂದು ಕೂಡ ಮಾಡಿದ್ರಿ ಅನ್ಸುತ್ತೆ, ಅದು ತುಂಬಾ ಒಂದು ರೀತಿ ಕ್ರಿಯೇಟಿವ್ ಆಗಿತ್ತು ಅಂತ ಅಲ್ವಾ?
ಅದು ನನ್ನ ಒಂದು ಹೆಸರನ್ನು ಬಳಸಿ ಅದೊಂದು ಮಾಡಿದ್ದೆ ಸರ್. ನನ್ನ ಹೆಸರು ಕೋಟಿ, ಕಡಿಮೆ ನನ್ನ ಬ್ಯೂಟಿ, ಸಿಗಲಿಲ್ಲ ನನಗೆ ಯಾವುದೇ ಬ್ಯೂಟಿ, ಆದರೆ ಏನಾಯಿತು ನಾವು ಒಂಟಿ ಆಗಿದ್ದಾಗೆಲ್ಲ ಕೈ ಹಿಡ್ದಿದ್ದು ಈ ಟೀ ಅಂತ ಒಂದು ಮಾಡಿದ್ದೆ. ಅದೊಂದು ಸಕ್ಸಸ್ ಕೊಡ್ತದೆ.
ಎಸ್, ನಿಮ್ಮ ಅಂದರೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೇಳೋದಾದರೆ ಕುಟುಂಬದಲ್ಲಿ ಯಾರಾದರೂ ಅಂದರೆ ಸಿನಿಮಾ ಬಗ್ಗೆ ಆಸಕ್ತಿ ಇರೋರು ಇದ್ರ, ಹೇಗೆ ಏನು ಮಾಡ್ತೀರಿ ಏನು ಅನ್ನುವಂಥದ್ದು?
ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೂ ಸಿನಿಮಾ ಆಸಕ್ತಿ ಇಲ್ಲ ಸರ್. ಅಂದರೆ ನಮ್ಮ ಅಪ್ಪಾಜಿ ನಾಟಕ ಮಾಡೋರು, ನಮ್ಮ ಅಜ್ಜಿ ಸ್ವಲ್ಪ ಪದಗಳನ್ನ ಆಡೋರು, ಜಾನಪದ ಪದಗಳನ್ನ ಆಡೋರು. ಅವರಿಂದ ನನಗೆ ಆ ಒಂದು ಒಗಟು ಹೇಳೋದು ಒಂದು ಕಲೆ ಒಲ್ದು ಬಂದಿದೆ ನನಗೆ. ಅಂಥವ್ರು ಯಾರು ಇಂಟ್ರೆಸ್ಟ್ ಅಂದರೆ ಸಿನಿಮಾ ಬಗ್ಗೆ ಹೋಗು ಮಾಡು ಅಂತ ಯಾರು ಇಂಟ್ರೆಸ್ಟ್ ಇರಲಿಲ್ಲ. ಯಾಕಂದರೆ ಯಾರು ಕಳಿಸಲ್ಲ ಹಳ್ಳಿ ಕಡೆ, ದುಡಿತೀಯ ಕಾಸು ತಂಬ ಅವೆಲ್ಲ ಬಿಟ್ಟು ನಮ್ಗೆ ಆಗದೆ ಇರೋದು ಅಂತಲೇ ಹೇಳೋದು ಜಾಸ್ತಿ.
ಎಸ್, ಹೇಳಿದ್ರಿ ಒಂದು 5-6 ವರ್ಷ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸೆಟ್ ಬಾಯ್ ಕೆಲಸ ಮಾಡಿದ್ರು ಕೂಡ ಅಂದರೆ ಈ ಮಟ್ಟದ ಒಂದು ಐಡೆಂಟಿಟಿ ಸಿಕ್ಕಿರಲಿಲ್ಲ ಅಂತ. ಒಂದೇ ಒಂದು ಹಾಡು, ಅದು Real star Upendra ಅವರ ಹಾಡು ಅನ್ನೋದು ತುಂಬ ಸ್ಪೆಷಲ್ಲು. ಸೊ ಮತ್ತು ಈ ಎಲ್ಲ ಬೆಳವಣಿಗೆ ಆದ ನಂತರ ಈಗ Kanaka ಅವರ ಮುಂದಿನ ಪ್ಲ್ಯಾನ್ಸ್ ಏನು ಅನ್ನೋದು?
ಪ್ಲಾನ್ಸ್ ಏನಿಲ್ಲ ಸರ್, ಅದೇ ಪಟು ಅಂದರೆ ಇಷ್ಟು ದಿವಸ Instagram ಲ್ಲಿ ಆ್ಯಕ್ಟಿವ್ ಇದ್ದೆ, ಸ್ವಲ್ಪ ಇನ್ಮೇಲೆ ಸ್ವಲ್ಪ ಶಾರ್ಟ್ ಫಿಲ್ಮ್ಗಳು ಜಾಸ್ತಿ ಮಾಡೋಣ, ನಟನೆಯಲ್ಲಿ ಸ್ವಲ್ಪ ಇನ್ವಾಲ್ವ್ ಆಗೋಣ ಅಂತ. ನಮಗೆ ಅಂದರೆ ಈ ಕಡೆ ಗೊತ್ತು ನಮ್ಗೆ ಅವಕಾಶ ಸಿಗಲ್ಲ, ಸಿಕ್ಕರೂ ನೆಪ ಮಾತ್ರಕ್ಕೆ ಬಳಸ್ಕೊಂಡು ಪ್ರಮೋಷನ್ಗೆ ಕೈ ಬಿಡ್ತಾರೆ ಅಂತ ಒಂದು ನಮ್ಗೆ ಗೊತ್ತಿದೆ. ಹಾಗಾಗಿ ನಾನು ಇದ್ದಲ್ಲೇ ಶಾರ್ಟ್ ಫಿಲ್ಮ್ ಮಾಡ್ತೀವಿ, ಅಲ್ಲೇ ಹೆಚ್ಚು ಹೆಚ್ಚು ಶಾರ್ಟ್ ಫಿಲ್ಮ್ ಮಾಡಿ ನಮ್ಮ ಅಲ್ಲಿಂದ ಸ್ವಲ್ಪ ಇನ್ನು ಗುರುತಿಸ್ಕೊಳ್ಳೋಕೆ ಟ್ರೈ ಮಾಡ್ತೀನಿ.
ಓಕೆ, ಯಾರಾದರೂ ನಿಮಗೆ ಗೊತ್ತಿಲ್ಲದಿರೋಂಥವ್ರು ಈಗ ನಿಮ್ಮನ್ನು ಮಾತಾಡಿದ್ದು, ಪರಿಚಯ ಮಾಡಿಕೊಂಡು ಅದೇ ವಿಶ್ ಮಾಡಿರೋಂಥದ್ದು, ಈ ಸಾಂಗ್ ಬಗ್ಗೆ ಮಾತನಾಡಿರೋಂಥದ್ದು, ಈ ಘಟನೆ ಆದಮೇಲೆ ಬೆಳವಣಿಗೆ ಆಯ್ತಾ ಹೇಗೆ ಅನ್ನುವಂಥದ್ದು?
ಅಂದರೆ ತುಂಬ ಜನ ಸ್ವಲ್ಪ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಮೆಸೇಜ್ ಮಾಡಿದ್ದಾರೆ, ಚೆನ್ನಾಗಿದೆ ಬ್ರೋ, ಒಳ್ಳೇದಾಗಲಿ, ಕಂಗ್ರ್ಯಾಚುಲೇಷನ್ ಅಂತ ಹೇಳಿದ್ದಾರೆ. ಖುಷಿ ಆಯಿತು. ಯಾಕಂದರೆ ಅಷ್ಟು ಅಂದರೆ ಅವ್ರು ಬೆಳೆದಿರೋರು ನಮಗೂ ನಮ್ಮ ಕಡೆ ನಮ್ಮ ಕಡೆ ಗಮನ ಹರಿಸ್ತಾ ಇದ್ದಾರಲ್ಲ, ಓಕೆ, ಒಂದು ಖುಷಿ ಇದೆ
ಈಗ ಸಹಜವಾಗಿ ಅಂದರೆ ಹುಡುಗರ ಲೈಫಲ್ಲಿ ಈ ಥರದ್ದೊಂದು ಲವ್ ಫೇಲ್ಯೂರ್ ಇನ್ಸಿಡೆಂಟ್ಸ್ ನಡೆದಿರುತ್ತೆ. ಸೊ Kanaka ಅವ್ರಿಗೆ ಇನ್ಸ್ಪಿರೇಷನ್ ಆಗಿದ್ದು ರಿಯಲ್ ಲೈಫಲ್ಲಿ ಲವ್ ಆಗಿದೆಯಾ, ಫೇಲ್ಯೂರ್ ಆಗಿದೆಯಾ? ಈಗ ಸರಿ, ನೀವು ಯಾರನ್ನೋ ಮನಸ್ಸಲ್ಲಿ ಇಟ್ಕೊಂಡು ಹೇಳಿರ್ತೀರಾ, ಅದು ಅವ್ರಿಗೆ ತಲುಪಿದೆಯಾ ಹೇಗೆ ಅಂತ?
ಸರ್. ನಾನು ಕಾಮನಾಗಿ ನಾವು ವೀಡಿಯೋಸ್ ಏನು ಮಾಡ್ತಿದ್ವಲ್ಲ, ಒಳ್ಳೆ ಲೈಕ್ಸ್ ಬರಲಿ, ಒಂದು ಒಳ್ಳೆ ವ್ಯೂಸ್ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತೀವಿ. ಅಂದರೆ ನಾನು ಅವ್ರವ್ರಿಗೆ ಎಕ್ಸ್ಪೀರಿಯನ್ಸ್ ಕೇಳಿ ಬರ್ದಿದ್ದನ್ನ, ಅಂದರೆ PUC ಟೈಮಲ್ಲಿ ನಮಗೆ ಆಗಿತ್ತು ಅಂದರೆ ಸಣ್ಣ ಪುಟ್ಟ ಗಾಯಗಳವೆಲ್ಲ, ಅವನ್ನ ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಈ ಡೈಲಾಗ್ ಬರ್ದಿದ್ದು ನಾನು.
ಎಸ್, ಆಯಿತು. ಕೊನೆಗೂ ಈಗ Karimani Maleeka ನೀನೆಲ್ಲ Kanaka ಅಂತ ಗೊತ್ತಾಗಿದೆ. ಈಗ ನೀವು ಆ ಇನ್ಸ್ಪಿರೇಷನ್ ಆಗಿದ್ದಂಥವ್ರಗೆ ತಲುಪಿದೆಯಾ ಇದು ವಿಷಯ ಅಂತ ಹೇಗೆ ಅಂತ?
ನಾನು ಅವ್ರಿಗೆ ಹೇಳ್ಕೊಂಡೇ ಇಲ್ಲ ನಾನು ನಿಮ್ಮ ಇದು ಅಂತ. ಸುಮ್ಮನೆ ಕಾಲೇಜ್ ಟೈಮಲ್ಲಿ ಅಂದ್ರೆ ಗುಪ್ತ ಪ್ರೀತಿ ನಮ್ಮದು, ಹೇಳ್ಕೊಂಡಿಲ್ಲ ಹಂಗೆ ಸುಮ್ಮನೆ. ಯಾಕಂದರೆ ನಾವು ಹಳ್ಳಿ ಹುಡುಗರು, ನಮ್ಮದು ಆ ವೇಷಭೂಷಣ ಅಷ್ಟಕ್ಕಷ್ಟೇ ಒರಟು ಒರಟಾಗಿರ್ತಿದ್ದು. ಕಾಲೇಜಿಗೆ ಬರೋರು ಅವರು ಒಂದು ಸ್ವಲ್ಪ ಏನೋ ನೀಟಾಗಿ ಬರೋರು, ನಮ್ಮನ್ನೆಲ್ಲ ಆಕ್ಸೆಪ್ಟ್ ಮಾಡಲ್ಲ ಗುರು ಅಂತೇಳಿ ಸುಮ್ಮನೆ ಮುಕ್ತವಾಗಿ ಪ್ರೀತಿಸಿದವರು.
ಎಸ್, ಫೈನಲಿ ಈ ಎಲ್ಲ ಜರ್ನಿ ಬಗ್ಗೆ ಮಾತಾಡಿದ್ರಿ. Kanaka ಅವರ ಕನಸುಗಳು ಏನು, ಸೊ ಹೇಗೆ ಇದನ್ನ ಮುಂದುವರ್ಸೋಂಥ ಪ್ಲಾನು, ಈಗ ಸಿಕ್ಕಿರ್ತಕ್ಕಂಥ ವರ್ಚಸ್ಸನ್ನ ಮತ್ತೆ ಜನಪ್ರಿಯತೆಯನ್ನ ಬಳಸ್ಕೊಳ್ಳೋಂಥ ಯೋಚನೆ ಅನ್ನುವಂಥದ್ದು?
ಸರ್ ಅದೇ ಗೊತ್ತಿಲ್ಲ ಮುಂದಿನ ದಿನ ಏನಾಗುತ್ತೆ. ಇವತ್ತು ಟ್ರೆಂಡಿಂಗ್ ಇವತ್ತಿರ್ತೀವಿ, ನಾಳೆ ಇರಲ್ಲ. ಯಾಕಂದ್ರೆ ತುಂಬ ಜನ ಬಂದು ಹೋಗಿದ್ದಾರೆ. ಅದೇ ಕಂಟಿನ್ಯೂ ವೀಡಿಯೋಸ್ ಮಾಡ್ತಾ ಇರ್ತೀನಿ. ಸ್ವಲ್ಪ ಶಾರ್ಟ್ ಫಿಲಿಮ್ ಮಾಡೋದು ಸ್ವಲ್ಪ ಆಸೆ ಜಾಸ್ತಿ ಇದೆ ನನಗೆ. ಸ್ವಲ್ಪ ಡೈರೆಕ್ಷನ್ ಮಾಡಬೇಕು, ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು ಅನ್ನೋ ಆಸೆ ಇದೆ. ಅದ್ರ ಕಡೆ ಜಾಸ್ತಿ ಫೋಕಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಮತ್ತು ಸ್ವಲ್ಪ ಫೋಟೋಗ್ರಫಿ, ನಾನು ನನ್ನ ಹೊಟ್ಟೆಪಾಡಿಗೆ ಫೋಟೋಗ್ರಫಿ ಬಿಸ್ನೆಸ್ಸು, ಅದರಲ್ಲಿ ಸ್ವಲ್ಪ ಅಪ್ಡೇಟ್ ಆಗ್ತಾ ಆಗ್ತಾ ಹೋಗ್ಬೇಕು ಅಂತ ಕನಸಿದೆ.
ಅದೇ ಒಗಟು ಹೇಳಿದ್ರಿ. ಸೊ ಆ ಒಂದು ಯಾವ್ದಾರು ಒಗಟು ನಿಮಗೆ ಹೆಂಗೆ ಈ ಒಗಟಿನ ನಂಟು ಬೆಳೆದಿದ್ದು, ಆ ಒಗಟು ಬಗ್ಗೆ ಹೇಳೋದಾದ್ರೆ?
ಒಗಟ್ಟಿನ ನಂಟು ಬೆಳೆದಿದ್ದು PUCಯಿಂದ. ಮಾಮೂಲಿ ಸ್ಫೂರ್ತಿ ಹುಡುಗಿನೇ, ಯಾರಿಗೊಂದು ಕವಿತೆಗೆ ಸ್ಫೂರ್ತಿ ಹುಡುಗಿನೇ, ಅವರಿಂದನೇ ಅದು. ಅಂದರೆ ಅವ್ರು ನಾನು ಡೈರೆಕ್ಟಾಗಿ ಹೇಳ್ಕೊಳಕ್ಕೆ ಆಗದೆ ಇದ್ದದನ್ನ ಬರೆದಿಡ್ತಾ ಇದ್ದೆ, ಬರೆದು ಬರೆದು ಮತ್ತು ಅವ್ರಿಗೆ ತೋರಿಸ್ತಾನೆ ಇರಲಿಲ್ಲ. ನಾನು ಫ್ರೆಂಡ್ಸಿಗೆ ಹೇಳ್ತಾ ಇದ್ದೆ, ಅವರು ನನ್ನ ಹತ್ರ ಬರ್ಸ್ಕೊಂಡು ಅವರು ಲವ್ ಸಹ ವರ್ಕೌಟ್ ಮಾಡ್ಕೊಂಬಿಡೋರು. ನನಗೆ ಲವರ್ ಇಲ್ಲ, ಅದೊಂದು ಬೇಸರ ಇತ್ತು. ಅಲ್ಲೇ ನಿನಗೆ ಲವರ್ ಇಲ್ಲ, ಅದು ನೀವು ಬರ್ದು ನನಗೆ ನಮಗಳಿಗೆಲ್ಲ ಯೂಸ್ ಆಗ್ತಿದ್ದಾವೆ ಕಣ ಅಂತ. ಆಯ್ತಪ್ಪ, ಯಾರಿಗೂ ಒಟ್ಟು ಯೂಸ್ ಆಗ್ತಿದ್ದಾವಲ್ಲ ಸಾಕು ಅಂತ ಆವಾಗ ಅನಿಸಿತ್ತು ನನಗೆ. ಓಕೆ, ಇಲ್ಲಿ ಅಂದರೆ ಕವಿತೆಗಳಿಗೆ ಬೇಡಿಕೆ ಇದೆ. ಅಂದರೆ ನಾನು ಅದನ್ನೇ ಪದೇ ಪದೇ ಬೇರೆ ಹುಡ್ರಿಗೆ ಹೇಳಿದಾಗ ಒಂಥರ ಏನೋ ತಲೆನೋವು ಥರ, ಏ ನಿಂದೇನು ಕಾಟಲೆ ಅನ್ಕೊಳೋರು. ಅದು ಆವಾಗ ನಾನು ಲಾಸ್ಟ್ ಬಿಟ್ಟೇ ಬಿಟ್ಟೆ, ನಾನು ಅವ್ರಿಗೆ ಹೇಳೋಕ್ಕೆ ಹೋಗ್ತಿರ್ಲಿಲ್ಲ. ಹಾಗೆ ಟಿಕ್ ಟಾಕ್ ಇದ್ದಾಗ ಕೆಲವೊಂದು ವಿಡಿಯೋ ಟಿಕ್ ಟಾಕಲ್ಲಿ ಶಾಯರಿಗಳು, ಕವಿತೆಗಳು ತುಂಬ ವ್ಯೂಸು ಲೈಕ್ಸ್ ತೊಗೊತಾಯಿದ್ವು. ಓ, ಇಲ್ಲೆಲ್ಲ ಇದಕ್ಕೊಂದು ಇಲ್ಲಿ ವೇದಿಕೆ ಇದೆ, ನಾನೇ ಟ್ರೈ ಮಾಡಬಾರ್ದು ಅಂತ ಅವಾಗ ಟ್ರೈ ಮಾಡಿದ್ದು. ಶುರುವಿಂದಲೇ ನಾನೊಂದು ಟಿಕ್ ಟಾಕಲ್ಲಿ ಒಂದು ಹುಡುಗಿ ಮೇಲೆ ಡೈಲಾಗ್ ಹೊಡೆದಿದ್ದೆ, ಅದು ಒಂದು ಅವತ್ತೇ Viral ಆಗಿದ್ದು. ಅದು ನೀ ಪ್ರೀತಿಸೋ ಹುಡುಗಿ ಹೆಸರು ರಾಧಾ ಆಗಿದ್ರೆ ಈ ಡೈಲಾಗು ನಿಮಗೋಸ್ಕರ, ಹೇ ರಾಧಾ ತೆರೆದ ನೋಡೊಮ್ಮೆ ಮನಸ್ಸಿನ ಕದ, ಅಲ್ಲಿರುವೆ ನೀ ಸದಾ ಅಂದಿದ್ದು ಸರ್. ಇದು ಫಸ್ಟ್ ನನ್ನ Viral ವಿಡಿಯೋ, ಒಂದು ಹುಡುಗಿ ಮೇಲೆ ಮಾಡಿದ್ದು.
Kanaka ಅಂತ ಸಾಂಗ್ ಕ್ರಿಯೇಟ್ ಮಾಡಿದ್ರಲ್ಲ ಸರ್, ಹಾಗಾಗಿ ಕೊಡ್ತೀನಿ ನೋಡಿ ಸರ್, ಒಂದು ಸೆಕೆಂಡ್ ಮಾತಾಡಿ ಸರ್. ಗುರು ಸರ್ ಮಾತಾಡಿಪ್ಪ.
ಸರ್ ಸರ್ ನಮಸ್ತೆ ಸರ್. ಸರ್ ಒಂದು second
ಚೆನ್ನಾಗಿತ್ತು, ಚೆನ್ನಾಗಿತ್ತು.
sir, thank you so much sir. ನಿಮಗೆ ನಿಮ್ಮ ಕೊನೆಗೂ ನಿಮ್ಮ ಅಂದರೆ ನಿಮ್ಮ ಗಮನಕ್ಕೆ ನಾವು ಬಂದ್ವಲ್ಲ, ಅದೊಂದು ಭಾಳ ಖುಷಿ ಆಯಿತು ಸರ್.
ನಮ್ಮ ಖುಷಿಯಪ್ಪ.
ಸರ್, ಏನೋ ಸಾಧ್ಯ ಆದರೆ ಯಾವಾಗಾದ್ರೂ ಖಂಡಿತ ನಿಮ್ಮ ಒಂದು ದರ್ಶನಕ್ಕೆ ಬರ್ತೀವಿ ಸರ್, ಯಾವತ್ತಾದರೂ ಒಂದು ದಿನ.
ಯಾ ದೇವ್ರು ದೇವ್ರು, any time, any time, sure.
ಹಾಂ sir, thank you sir, thank you sir.
Okay, all the best, all the best, all the best, all the best. ಸಿಗೋಣ, ಅವತ್ತು ಸಿಗೋಣ, ಸಿಗೋಣ.
ಖಂಡಿತ sir, thank you sir, thank you so much, thank you so much.
okay, ಖಂಡಿತ ಖಂಡಿತ.
ನಾ ಓಕೆ
ಗುರುಗಳ thank you sir, interview ಮಾಡ್ತಾ ಇದ್ದೆ ಹಾಗಾಗಿ ಹೇಳಿದೆ. Thank you sir, thank you sir, thank you so much sir. Yes Kanaka, ಅಂದ್ರೆ ನಿಮ್ಮ Song Trend ಆಗಿದ್ ನಿಜ. ಪರ್ಟಿಕ್ಯುಲರ್ ಈಗ TV9 ಮುಖಾಂತರ Gurukiran ಸರ್ ಜೊತೆ ಮಾತಾಡಿದ್ರಿ, ಆ ಖುಷಿ ಅನುಭವ ಹೇಗಿತ್ತು ಅಂತ?
ಸರ್, ನಿಜವಾಗ್ಲೂ ನರ್ವಸ್ ಆಗೋದೆ ಅವರೇನಾ ಮಾತಾಡಿದ್ದು ಅಂತ. ಯಾಕೆಂದರೆ ಅಷ್ಟು ದೊಡ್ಡ Music ಡೈರೆಕ್ಟ್ರು ನಮ್ಮ ಅಂದರೆ ನಮ್ಮ ಕಡೆ ಗಮನ ಹರಿಸಿದಾರಲ್ಲ ಅಂತ ಒಂದು ಖುಷಿ. ಇದ್ರ ಮುಖಾಂತರ TV9ಗೆ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ನರ್ವಸ್ ಆಗಿದೆ ನಿಜವಾಗ್ಲೂ, ಅವ್ರ ಹತ್ರ ಮಾತಾಡಿದ ನನಗೆ ಶಾಕ್ ಆಗ್ತಾಯಿದೆ.
Gurukiran sir ಅವರನ್ನು ಇದನ್ನೇನೋ ನೋಡಿದರೆ thank you sir. ಒಂದು ಪುಟ್ಟ ಕಾಲೇಜಿನ ಹತ್ರ ಮಾತಾಡೋದಕ್ಕೆ. ಖಂಡಿತ ಸಾಧ್ಯವಾದರೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಖಂಡಿತ ಒಂದು ಅವಕಾಶ ಮಾಡಿಕೊಡಿ sir. Thank you, thank you.
ಈಗ ಅವ್ರನ್ನ ಅಂದ್ರೆ ನಿಮ್ಗೆ ಅನ್ಕೊಂಡಿರ್ಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಕರೆ ಬಂತು, ಅವ್ರು ಕೂಡ ನಿಮ್ಗೆ ವಿಶ್ ಮಾಡಿದ್ರು, ನೋಡಿದೀನಿ ಅಂತ ಎಲ್ಲ ಹೇಳಿದ್ರು. ಸೊ ಇದನ್ನ ಎಕ್ಸ್ಪೆಕ್ಟ್ ಮಾಡಿದ್ರ, ನಿರೀಕ್ಷೆ ಇತ್ತ ಹೇಗೆ ಅಂತ?
ಸಾಧ್ಯನೇ ಇಲ್ಲ ಸರ್. ಯಾಕಂದರೆ ಅವ್ರವ್ರು 108 ಪಾಪ ಕೆಲಸ ಬಿಸಿ ಒತ್ತಡ ಇರ್ತಾರೆ. ನಮ್ಮ ಕಡೆ ಗಮನ ಹರ್ಸೋಕೆ ಅವ್ರ ಟೈಮ್ ಇರಲ್ಲ. ಈ ಸಡನ್ನಾಗಿ ಬಂದಾಗ ಒಂದೇನೋ ನರ್ವಸ್ ಆಗೋದು ಸಡನ್ನಾಗಿ, ಅವರೇನಾ ಫೋನ್ ಮಾಡಿದ್ದು ಅಂತೇಳಿ.
ಎಸ್, thank you, ಒಳ್ಳೇದಾಗಲಿ, all the best.
Thanks, thank you. ಈ ಮುಖಾಂತರ TV9 ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಗುರು ಸರ್ ಅನ್ನ ಕರೆ ಮಾಡಿ ಮಾತಾಡ್ಸಿದ್ದಕ್ಕೆ. Thank you sir, thank you so much.
Yes, finally ನಿಮ್ಮದೇ ಡೈಲಾಗ್ ಮುಖಾಂತರ ಶುರು ಮಾಡಿದ್ವಿ, ಅದೇ ಡೈಲಾಗ್ ಮುಖಾಂತರ ಏನಿಲ್ಲ ಡೈಲಾಗ್ ಮುಖಾಂತರ ಒಂದು ಎಂಡ್ ಮಾಡಿಬಿಡಿ. ಒಳ್ಳೇದಾಗಲಿ, ಆಲ್ the best ನಿಮಗೆ.
ಖಂಡಿತ ಸರ್, thank you. ಗುರು, ಒಂದು ಟೈಮಲ್ಲಿ ಅವಳಾಗೆ ಬಂದ್ಲು, ಅವಳಾಗೆ ಹೋದ್ಲು, ಆದರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲು ಮಗ. ಏನಂದಲೇ? ಓನಲ್ಲ ನೀನಲ್ಲ Karimani Maleeka ನೀನಲ್ಲ, Karimani Maleeka ನೀನಲ್ಲ. Thank you sir, thank you so much.
Thank you, thank you. ಇದಿಷ್ಟು Karimani Maleeka Kanaka ಅವರ ಮಾತು. ಈಗ ಎಲ್ಲಿ ನೋಡಿದ್ರು ಕೂಡ ಕರಿಮಣಿ ಮಾಲೀಕನ ಟ್ರೆಂಡ್ ಕ್ರಿಯೇಟ್ ಮಾಡೋದಕ್ಕೆ ಕಾರಣ ಆಗಿರ್ತಕ್ಕಂಥವ್ರು ಇವರು. ಸೊ ತಮ್ಮ ಇಡೀ ಜೀವನದ ಒಂದು ಬಂದ ಹಾದಿನ ಜೊತೆಗೆ ಈ ಸಾಂಗ್ ಹೆಂಗೆ ಕ್ರಿಯೇಟ್ ಆಗಿತ್ತು ಅನ್ನೋದ್ರ ಬಗ್ಗೆ TV9 ಜೊತೆ ಮಾತನಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಮಾಲ್ತೇಶ್ ಚೆಗ್ಗಿನ್, TV9 Bengaluru.